ಎಲ್ಲೇ ತಂದು ಹಾಕ್ಲಿ?
ಆಕಿ ಮಗಳು ಅಲ್ಲಿ ಮಗಳೇ,
ದುಡಿಯೋರ್ ಮಕ್ಕಳು ತಮ್ಮನವ್ರು ಅಂದ್ಮೇಲೆ ಎಲ್ಲೇ ತಂದು ಹಾಕ್ಲಿ ಸರ್?
ಮಗಳೇ ಇಬ್ಬರು, ಇನ್ನೊಬ್ಬ ಮಗಳ.
ಮಗಳೇ.
ಈಸ್ ಮಂದಿ ಅಣ್ಣ ತಮ್ಮರಿದ್ವಿ ಅಂತ ಮನ್ಯಾಗ ಕೂತೀವಿ, ಏನ್ ಮಾಡಮ್ರಿ? ಹೊಟ್ಟೆ ಕೂಳ ಇಲ್ಲ ಬದಿಸಿ ಇಟ್ ತರ ಬಸ್ಕೊಂಡ್ ಬಂದೀವಿ. ಕೊಡೋ ಟೈಮಿಗೆ ದೇವ್ರ ಕಸ್ಕೊಂಡ್ ಹೋಗ್ಯಾರ, ಏನ್ ಮಾಡಿ?
ಎಲ್ಲಿ ಕುಡ್ದು ಗವಾ ತಿಂದ ಗುಟ್ಕಾ ತಿಂದ ರೋಡಿಗೆ ಬೀಳ ಮಕ್ಕಳು
ಇಷ್ಟ್ ದಿನ ಅಂತ ಎಲ್ಲೇ ಸಾಲ ಮಾಡಿ ಏನೇನ್ ಮಾಡಿ ಇಷ್ಟ್ ತರ ದೊಡ್ಡವ್ರು ಮಾಡ್ಕೊಂಡ್ ಬಂದೆ ಸರ್. ಈಗ ಕರ್ಕೊಂಡ್ ಹೋಗಿ ಏನ್ ಬದುಕ್ಲಿ?
ಎಲ್ಲ ದೇವ್ರ ಹಾಲಿನಾಗ ಮಣ್ಣು ಹಾಕಿ ಬಿಟ್ಟಾನ ನೋಡಿ.
ಸೇಮ್ ಪಡೇದಪ್ಪ ರಾತ್ರಿ ಮುಂಜಾನೆ ಕರ್ಕೊಂಬಂದ.
ಸೇಮ್ ಪಡ್ಡೆ ಸರ್ದಾಡ ಘಾಲ್ತಾಣಿ.
ಹೌದಾ?
ಇಂಜೂರ್ಡ್ ಬಾಡಿ ಏನು ಇಂಜೂರ್ಡ್
ಆ ಹುಡುಗ.
ಈಗ
ನಾಯಕ್,
ಸ್ವಲ್ಪ.
ನೀನ್ ಅಂದಂಗ ದುರ್ದೈವ, ದೊಡ್ಡ ದುರ್ದೈವ. ಕುಟುಂಬದಾಗ ಯಾರೋ ಒಬ್ಬರು ವಯಸ್ಸಿಗೆ ಬಂದ ಮಕ್ಕಳು ಒಬ್ಬರು ಆದಾಗೆ ಯಾರಿಗೂ ಸಹ ಇಂಥ ವಯಸ್ಸಿನಾಗ ಕಷ್ಟಪಟ್ಟು ಬಂದಿರಿ. 4 ಜನ ಮಕ್ಕಳು ಆಗ್ಬೇಕು ಆಗಿತ್ತಂದ್ರೆ ಅದೇನೋ ಸಮಯ ಎಡ ಆದಂತ ಹೇಳ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನು ಹೇಳಕ್ಕಾಗಲ್ಲ. ಈಗ ನಿನಗೊಂದು ಹೇಳ್ತಕ್ಕಂಥದ್ದು ಇಷ್ಟೇ, ಯಜಮಾನ ಇದ್ದಿ, ಆ ಹುಡುಗಿ ಮತ್ತು ಇದ್ದೊಬ್ಬ ಮಗ ಮತ್ತು ಅವ್ರಿಗೆ ಮಕ್ಕಳು ಎಷ್ಟು ಜನ
ಇಬ್ಬರು ಯಾರು ಮಕ್ಕಳು ಇವರು?
ಅಲ್ಲ ಈ ತೀರ್ಕೊಂಡವ್ರಿಗೆ ಈ ಅಮ್ಮಗ
ಒಬ್ಬ ಮಗಳು.
ಒಬ್ಬ ಕಿಸನೊಬ್ಬ, ಒಬ್ಬ ಹೆಣ್ಣು.
ಒಂದು ಹೆಣ್ಣು. ಅದಕ್ಕ ಸ್ವಲ್ಪ ಕೌಟುಂಬಿಕವಾಗಿನೂ ಕಷ್ಟದಾಗ ಬಂದೀವಿ ಅಂತ ಪಾಪ ಏನೋ ನಿಮ್ಮ ಹುಡುಗ ಹೇಳ್ತಿದ್ದ.
ಭಾಳ ಕಷ್ಟದಿಂದ ಬಂದೀವಿ ಸರ್.
ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಬಂದಿರತಕ್ಕಂಥ ಕಷ್ಟವನ್ನ ನಮ್ಮ ಹಣೆ ಬರದಾಗ ನಾವು ಏನ್ ಬರ್ಕೊಂಡ್ ಬಂದೀವಿ ಅದನ್ನ ಅನುಭವಿಸ್ಲೇಬೇಕು. ಅದನ್ನ ಏನ್ ಯಾರ್ಲಿಂದೂ ತಪ್ಸಕ್ಕಾಗಲ್ಲ. ನಿನಗೂ ಗೊತ್ತು, ನನ್ಕಿನ್ನ ಹೆಚ್ಚಿಗೆ ಅನುಭವ ನಿನಗದು. ಅದ್ರ ಒಂದೇ ಕುಟುಂಬದಾಗ ಒಂದು ಸರ್ತಿ 4 ಜನ ಹೋಗಿದ್ದು ಅದು ನಿನಗೆ ಎದೆಗುಂಡಿಗೆ ಜೋಡುಗುಂಡಿಗೆ ನೀನ್ ತಾಳ್ಕೊಂಡು ಇದ್ದಿದಂತ ನನಗೆ ಅನಿಸ್ತದ. ಇರ್ತಕ್ಕಂಥ ಮಕ್ಕಳನ್ನ ಮೊಮ್ಮಕ್ಕಳನ್ನ ಅವ್ರ ಸ್ಥಾನದಾಗ ಇವ್ರನ್ನೇ ನೋಡ್ಕೊಂಡು ಈಗ ನೋಡ್ಕೊಂಡು ಹೋಗ್ಬೇಕು ಆಯ್ತಾ. ಸಾಧ್ಯ ಆದ್ರೆ ನಿಮ್ಗ ಒಂದಿಷ್ಟು ಒಳ್ಳೆ ಮನೆ ಕಟ್ಕೊಳ್ರಿ, ಇರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ಮಕ್ಕಳಿರ್ಬೋದು ಅಥವಾ ನಿನ್ನ ಮೊಮ್ಮಗಳಿರ್ಬೋದು, ಇವ್ರಿಗೆ ಒಂದಿಷ್ಟು ಒಳ್ಳೆ ಶಿಕ್ಷಣ ಕೊಟ್ರೆ ನೀನು ಏನಪ್ಪ ಅಂತಂದ್ರೆ ಕಣ್ಣಾರೆ ಅವ್ರನ್ನ ನೋಡ್ಬೋದು. ಶಾಲೆಗೆ ಓದಿ ಮುಂದೆ ಏನೇ ಒಳ್ಳೇದು ಕೆಟ್ಟದಾದ್ರೂ ಸಹ ಅವ್ರು ನಿನ್ನ ನೋಡ್ಕೊಂಡಿರ್ತಕ್ಕಂಥ ಅವಕಾಶಗಳು ಇದಾವ, ಆಯ್ತಾ? ಸರ್ಕಾರದಿಂದ ಈಗ ಇವತ್ತು 15 ಲಕ್ಷ ರೂಪಾಯಿನ ನಾವು ನಿನಗೆ ಕೊಡಿಸ್ತೀವಿ. ಇವತ್ತು ಬಂದದಿ ಬರ್ತದ, ಆಯ್ತಾ? ಆ ಬಂದಿರ್ತಕ್ಕಂಥ ದುಡ್ಡನ್ನ 15 ಲಕ್ಷ ಸರ್ಕಾರದಿಂದ ಪ್ರತಿಯೊಬ್ಬರಿಗೆ 5 ಲಕ್ಷ. ಈಗ ನಿನ್ ಮಗಳಿಗೆ 5 ಲಕ್ಷ ಕೊಟ್ಟು ಬಂದಿನಿ ಈಗ, ಆಯ್ತಾ? ಅಲ್ಲ ಹಳೆಯಾಗ ಮೊಮ್ಮಕ್ಕಳನ್ನ ನಾನು ನೋಡಕ್ ಆಗಿಲ್ಲ ಪಾಪ, ಎರಡು ಸಣ್ಣವು, ಈ ಅಮ್ಮನು ಹುಡುಗಿ ಸಣ್ಣದು.
ಅದೇ.
ಅಲ್ಲಿ ಎರಡು ಪಾಪ ಮಕ್ಕಳು 2 ದಿನದಿಂದ ಏನೋ ಅಳ್ಳಕತ್ತವ, 3 ದಿನದಿಂದ ಅಂತ ಏನೋ ಹೇಳ್ತಿದ್ರು. ನಮಗೂ ಒಂದೆಲ್ಲ ನೋಡಕ್ ಆಗ್ಲಿಲ್ಲ. ಅದಕ್ಕೆ ಹಳೆಯಾಗ ನಿಮ್ಮ ಹಳೆಯಾಗ ಹೇಳಿ ಬಂದೀನಿ, ನಿನ್ ಹೆಂಡತಿ ಹೋದ್ರು ಮಕ್ಕಳಿಗೆ ಏನಪ್ಪ ಅಂದ್ರೆ ಒಳ್ಳೆ ಶಿಕ್ಷಣ ಕೊಟ್ಟು ಬೆಳೆಸಪ್ಪ, ಓದ್ಸು ಅಂತ ಹೇಳ್ಕೊಂಡು.
ಅದ್ರ ಸಲುವಾಗಿ ಗೌಡ್ರೆ ಒಂದು ವಿಷಯ ಹೇಳ್ತೀನಿ.
ಹೇಳಿ ಹೇಳಿ, ಏನ್ ಹೇಳು?
ಅವರು ನಮ್ಮ 5 ಜನ ನನ್ನ ಮಕ್ಕಳು, ಅದೊಂದು ಮಗಳಿಗೆ ಅವನಿಗೆ ಕೊಟ್ಟಿದ್ದೆ. 12 ವರ್ಷ ಆತ ಮಕ್ಕಳಿದ್ದಿದ್ದಿಲ್ಲ ಅವನಿಗೆ. ಈಗ ಲಾಕ್ಡೌನ್ ಬಿಟ್ಟು ಎಷ್ಟು ದಿವಸ ವರ್ಷ ಆಯ್ತು?
3 ವರ್ಷ, 4 ವರ್ಷ.
3 ವರ್ಷ, 4, 5 ವರ್ಷ ನಡೀತದೆ. ಇಲ್ಲ ಅಣ್ಣ ತಮ್ಮರಾಗಿ ನಮ್ಮ ಸೊಸಿದವರು ಯಾವ ಅನ್ನಿಲ್ಲ. ನಾದ್ನಿಗೆ ಇವು 5 ಮಂದಿ ಬಾಮ್ಯದವ್ರು ಏನನ್ಲಿಲ್ಲ. ಅಣ್ಣ ತಮ್ಮರು ನಡ್ದಂಗೆ ನಡ್ದು ಜಗತ್ತಿ ಎಲ್ಲಿ ನಮ್ಮ ತಾಂಡದವ್ರಿಗೆ ಕೇಳ ಒಂದು ಭಾವನಾ ಬಂದಿಲ್ಲ. ಇಂಥ ಸುಖಾದವರಿಗೆ ದುಃಖ ಬಂದ್ಬಿಟ್ಟದ. ಈಗ ಅಣ್ಣ ತಮ್ಮರನ್ನು ಒಂದೊಂದು ದಿವ್ಸ ಕಡ್ದಾಡ್ತಾರೆ, ನಾವು ಯಾವಾಗ ಕಡ್ದಾಡಿಲ್ಲ. ಅವ್ರು ಅವನಿಗೆ ಬಿಟ್ಟು ಹಾಕಿದ್ರೆ ಅವ ಸತ್ತು ಹೋಗ್ತಾನಂತ ಇದೇ ಬಗ್ಸ್ತೀವಿ ನಾವು. ಇವು ಈಗ ಮನ್ಯಾಗ ಮಗಳಾಳ ಏನು ಅನ್ಲಾಗ್ತಾವ, ನಾವೇ ಅನ್ಕೊಂಡು ನಾವೇ ತೆಕ್ಕಾಗ ಹಾಕೊಂಡು ಅವನಿಗೆ ಬೆಳೆಸಿ ದೊಡ್ಡದು ಮಾಡ್ಬೇಕಂತ ಶಿವನ ಆಟ ಆದ್ ನೋಡಿ, ಆಟ ಆದ್ ಗೌಡ ನೋಡಿ. ಅವನಿಗೆ ಬಿಟ್ರೆ ಅವರಾಗಿ ಹೋಗ್ತಾನೆ ಕುಡ್ದು ಕುಡ್ದು. ಅದ್ರ ಸಲುವಾಗಿ ಅವತ್ತು ಮಣ್ಣು ಹೆಣ ಮಾಡಿ ಗಾಡಿ ಹಾಕೊಂಡು ಅವನಿಗೆ ಕರ್ಕೊಂಡು ಬಂದೀವಿ ಇಲ್ಲಿ ಸಾಯ್ತಾನ. ಇದು ಇಷ್ಟು ಇಷ್ಟ ಆದ್ ನೋಡಿ ಗೌಡ, ನೀ ಹೇಳಿದಷ್ಟೇ. ಶಿವನ್ ಎಲ್ಲಿಂದ ಕರ್ಕೊಂಡು ಹೋಗಲ್ಲ, ನಾ ಇರತಾ ನೋಡ್ತೀನಿ. ಈಗ ಗುಂಡಿಗೆ ಅಂದ್ರೆ ಖಲಾಸ್ ಆಗ್ಯಾದ ನಂದು.
ಅಷ್ಟೇ ಅಷ್ಟೇ.
ಈ ಕಡೆ ಈ ಕಡೆ ಈ ಬಾಬು ಅವ್ನು ಒಬ್ಬನ ಮೇಲೆ ಬಿಟ್ಟು ಹೋಗ್ಯಾರ. ನಾನು ಮಾಡೀನಿ ನನ್ನ ಕೈಲಾಡ್ದಷ್ಟು ಜಿಂದಗಿ. ನಾನು ನನ್ನ ಮಕ್ಳಿಗೆ ಏನು ಬಿಟ್ಟು ಹಾಕಿಲ್ಲ. ನಾ ಇರತಾನ ಮಾಡ್ಕೊಂಡು ಬಂದು 4 ಜನ ಚಲೋ ಮಾಡ್ಯಾನಂತೆ. ಅದೇ
ಇರಮ್ಮ.
ನಾನು ಹೋಗು
4 ಜನದಾಗ ಒಳ್ಳೇದೇ ಅಂತ ಬಂದೀವಿ ಅಂದ್ರೆ ಕೆಟ್ಟದ್ದಾಗಿಲ್ಲ ಗೌಡ್ರೆ. ನಾವು
ಏನೇ छोड़ बापू
ಒಬ್ಬರ ಮಾತು ಹೇಳಿದ್ರೆ ಕೇಳ್ಕೊಂಡು ಬಂದೀವಿ ಅಂದ್ರೆ ಯಾರಿಗೆ ಬಿಟ್ಟು ಹಾಕಿ ಬಂದಿಲ್ಲ ನನ್ನ ಮಕ್ಕಳು.
ವಾರಾರ ನನ್ನ ಒಟ್ಯಾಗ ಸತ್ತಾರ ಮುವಾರ ಮುವಾರಿ ನಾವು ಉಟ್ಯಾಗ
बातें करो सब थोड़ा बातें करो।
ಆಯ್ ಕರೋ ಬಾಪು.
ಬಾತೆ ಕರೋ ಹಿಂಗಾಗ್ಯದ ನೋಡಿ ಗೌಡ ಪರಿಸ್ಥಿತಿ.
ಇರ್ಲಿ, ನಿಮ್ ಕುಟುಂಬಕ್ಕ ಬಂದಿರತಕ್ಕಂತ ಕಷ್ಟದಾಗ ನಾವೆಲ್ಲ ಭಾಗಿದ್ದೀವಿ. ಇಲ್ಲಿ ಇರ್ತಕ್ಕಂಥವ್ರು ನಿಮ್ ತಾಂಡದವ್ರು ಇರ್ಬೋದು, ನಾವಿರ್ಬೋದು, ನಿಮ್ ಸಮಾಜ ಇರ್ಬೋದು, ಸರ್ಕಾರ ಇರ್ಬೋದು, ನಿಮ್ ಜೊತೆಗಿದ್ದೀವಿ.
ನಿನ್ ಒಳ್ಳೇದ್ ಕೆಟ್ಟದಕ್ಕೂ ಇರ್ತೀನಿ, ಆಯ್ತಾ? ಏನ್ ಒಳ್ಳೇದ್ ಕೆಟ್ಟದಿದ್ರು ನಿನ್ ಜೊತೆಗೆ ನಾನು ಇರ್ತೀನಿ. ಯಾವುದೇ ಸಂದರ್ಭ ಏನೇ ಇದ್ರು ಭೇಟಿ ಆಗ್ತಕ್ಕಂಥ ಕೆಲಸ ಮಾಡ್ರಿ. ನಿಮ್ ಸರ್ಕಾರದಿಂದ ಮುಂದಿನ ಯಾವುದೇ ರೀತಿಯಲ್ಲಿ ಸೌಲಭ್ಯಗಳನ್ನ ಬೇಕಾದ್ರೂ ಸಹ ಕೊಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ. ಧೈರ್ಯ ಬಿಡಬೇಡ. ಇರ್ತಕ್ಕಂಥ ಮಕ್ಕಳ ಮೊಮ್ಮಕ್ಕಳ ಸಲಗನ ಈಗ ಗಟ್ಟಿ ಧೈರ್ಯ ಮಾಡಿ ಇವನ್ನೆಲ್ಲ ತಗೊಂಡು ಹೋಗ್ಬೇಕೀಗ.
ढेर बापू मध्ये सारू काट छाती करू भाटाती मारले बचू छु बापू तमार।
ಅವ್ರಿಗೆ ಕೊಡಮ್ಮ. ಹೌದಾ? ಸರಿ, ಒಂದ್ ಕೊಡ್ರಿ. ಬೇಡ, ಮಾಡ್ಬಾರ್ದು, ಮಾಡ್ಬಾರ್ದು.